ರಾಜ್ಯದಲ್ಲಿ ಜನ ಡೆಂಘಿಯಿಂದ ಸಾಯ್ತಾ ಇರೋದಕ್ಕೆ ಪರಿಹಾರವಿಲ್ಲ. ಜನರಿಗೆ ಅನುಕೂಲ ಮಾಡಿಕೊಡಬೇಕಾದ ಸರ್ಕಾರವೇ ಇಂಧನ ಬೆಲೆ ಏರಿಸಿ ಎಲ್ಲಾ ವಸ್ತುಗಳ ಬೆಲೆ ಏರಿಕೆಗೆ ಕಾರಣವಾಗ್ತಾ ಇದ್ರೂ ಕನ್ನಡಿಗರಿಗೆ ಪರಿಹಾರವಿಲ್ಲ. ಆದ್ರೆ ಮುಖ್ಯಮಂತ್ರಿ ಹೆಂಡತಿ ಹೆಸರಿಗೆ ಮಾತ್ರ ಸರ್ಕಾರಿ ಸಂಸ್ಥೆಯಿಂದಾನೇ ಕೋಟಿ ಕೋಟಿ ಪರಿಹಾರ. ಅಷ್ಟು ಮಾತ್ರವಲ್ಲ, ಚಿನ್ನದ ಬೆಲೆಯ ಜಾಗವನ್ನ ಸರ್ಕಾರವೇ ಸಿಎಂ ಹೆಂಡತಿಗೆ ಫ್ರೀಯಾಗಿ ಕೊಟ್ಟಿದೆ. ಇದು ನಮ್ಮ ಸ್ಕ್ಯಾಮ್ ಸಿಎಂ ಅವರ ಜಾಲಿ ಲೈಫಿನ ಇನ್ನೊಂದು ಭಾಗ. ಓರ್ವ ಮುಖ್ಯಮಂತ್ರಿ ತನ್ನ ಹೆಂಡತಿಗೆ ಪರಿಹಾರ ಅಂತ ಕೋಟಿ ಕೋಟಿ ಮಂಜೂರು ಮಾಡ್ತಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ದುರಂತ ಇದೆಯಾ? ಆದ್ರೆ ಬಡವರ್ಗ ಮತ್ತು ಮಧ್ಯಮ ವರ್ಗದ ಹೆಸರೇಳ್ಕೊಂಡು ಅಧಿಕಾರಕ್ಕೆ ಬಂದ ಸಮಾಜವಾದದ ಮುಖವಾಡಧಾರಿ ಮಜವಾದಿ ಸಿದ್ದರಾಮಯ್ಯನವರು ಈಗ ತಮ್ಮ ಕುಟುಂಬದ ಮುಂದಿನ 7 ತಲೆಮಾರುಗಳ ಹಸಿವನ್ನ ಈಗಲೇ ನೀಗಿಸಿದ್ದಾರೆ. ಮೈಸೂರಲ್ಲಿ ಮೂಡಾ ನಿವೇಶನ ಹೆಸರಲ್ಲಿ 4,000 ಕೋಟಿ ರೂಪಾಯಿ ಅಕ್ರಮ ಹಾಡು ಹಗಲೇ ನಡೆದಿದೆ. ಹಾಗಂತ ಇದೇನು ಅನಿರೀಕ್ಷಿತ ಅಲ್ಲ ಬಿಡಿ. ಈ ಹಿಂದೆ ಮುಖ್ಯಮಂತ್ರಿಯಾಗಿದ್ದಾಗ ಇದೇ ಸಿದ್ದರಾಮಯ್ಯನವರು ಮಧ್ಯಮ ವರ್ಗದವರ ವೋಟ್ ಹೊಡೆಯೋಕೆ ಅಂತ ಅರ್ಕಾವತಿ ಬಡಾವಣೆಯಲ್ಲಿ ನಿವೇಶನ ಹಂಚಿಕೆ ಮಾಡಿದ್ರು. ಆದ್ರೆ ನಡೆಸಿದ್ದು ಭ್ರಷ್ಟಾಚಾರ ಆದ ಕಾರಣ ಅವತ್ತು ಜನರು ವೋಟ್ ಪಡೆದು ಮತ್ತೆ ಮುಖ್ಯಮಂತ್ರಿ ಆಗೋಕ್ಕಾಗಿಲ್ಲ. ಬದಲಾಗಿ ನೋಟ್ ಹೊಡೆದು ನಿರಾಳರಾದ್ರು. ಮುಖ್ಯಮಂತ್ರಿ ಸೀಟಲ್ ಕೂತು ಅವತ್ತು ಸಿದ್ದರಾಮಯ್ಯನವರು ಅರ್ಕಾವತಿ ಬಡಾವಣೆಯಲ್ಲಿ ಹಸಿರು ಶಾಯಿ ಹಾಕಿ ಸಹಿ ಮಾಡಿ ಡಿನೋಟಿಫೈ ಮಾಡಿದ್ದು ಬರೋಬ್ಬರಿ 500 ಎಕರೆ. ಎಲೆಕ್ಷನ್ ಖರ್ಚಿಗಿರ್ಲಿ ಅಂತ ಅವತ್ತು ನಡೆಸಲಾದ ಭ್ರಷ್ಟಾಚಾರದ ಪರಿಣಾಮದಿಂದ ಇವತ್ತು ಅರ್ಕಾವತಿ ಬಡಾವಣೆಯಲ್ಲಿ ನಿವೇಶನ ಖರೀದಿ ಮಾಡಿದ ಮಧ್ಯಮ ವರ್ಗದವರ ಕನಸೆಲ್ಲ ನುಚ್ಚು ನೂರಾಗಿದೆ. ಕಷ್ಟಪಟ್ಟು ದುಡಿದು ಹೊಟ್ಟೆ ಬಟ್ಟೆ ಕಟ್ಟಿ ಕೂಡಿಟ್ಟಿದ್ದ ಕಾಸಿನಿಂದ ಮಧ್ಯಮ ವರ್ಗದವರು ಖರೀದಿಸಿದ ನಿವೇಶನಗಳು ಇವತ್ತು ಅಲ್ಲಿ ಮನೆ ಕಟ್ಟೋಕ್ಕೂ ಆಗದ ಸ್ಥಿತಿಯಲ್ಲಿ ಬಡಾವಣೆಯೇ ಪಾಳು ಬಿದ್ದಿದೆ. ಜಾಗ ಇದ್ರೂ ಸ್ವಂತ ಮನೆ ಕಟ್ಕೊಳಕ್ಕಾಗದೆ ಬಾಡಿಗೆ ಮನೆಯಲ್ಲಿ ದಿನ ಕಳೀತಾ ಇರೋರಿಗೆ ನಮ್ಮ ರಾಜ್ಯದಲ್ಲಿ ಪರಿಹಾರ ಇಲ್ಲ. ಆದ್ರೆ ಮುಖ್ಯಮಂತ್ರಿ ಹೆಂಡತಿಗೆ ಕೋಟ್ಯಂತರ ರೂಪಾಯಿ ಪರಿಹಾರ ಯಾಕೆ ಸ್ವಾಮಿ ಹೀಗಂದ್ರೆ ನಮ್ಮ ಸಿಎಂ ಅವರ ಧಿಮಾಕಿನ ಉತ್ತರ ಏನ್ ಗೊತ್ತೇ?
ನಮಗೇನು ನಮ್ಮ ಪ್ರಾಪರ್ಟಿ ಕಳ್ಕೊಬಿಡೋದ? ಅದಕ್ಕೆ ಮೂಡಾದವ್ರಿಗೆ ಕೇಳೋದು ತಪ್ಪಾದು.